ಎಲ್ಲಮ್ಮನ ತಾಯಿ ತಂದಿನ ಶಿವಪಾರ್ವತಿನ, ಅಮೋಘ ಸಿದ್ಧನ ತಾಯಿ ತಂದೆ ಶಿವಪಾರ್ವತಿನ.
ಹಾ
ಹಂಗಾರ ಮಣೂರಿ ಎಲ್ಲಮ್ಮ ಅಮೋಘ ಸಿದ್ಧ ಏನಾದ್ರು
ಅಣ್ಣ ತಂಗಿ.
ಮತ್ತ ಅಣ್ಣ ತಂಗಿ ಅಂದ್ರೆ ಅವನ ಲಗ್ನದಾಗ ಆರತಿ ಹಿಡಿದೆ ಅಂತ ತಪ್ಪ?
ಏನ್ ನಿಮ್ಮ ನಿಮ್ ಕಡೆ ಹೆಂಗ್ ಹಿಡಿತಾರ? ಆಯ್ದಾರ ಹಿಡಿತಾರ ನಾ ಲಗ್ನದಾಗ ಆರ್ತಿ? ಅಲ್ಲ, ಕೆಂಚು ಮಾಸ್ತರ್ ಏನಂದ, ಈಗ ಹಾವಿನ ಮ್ಯಾಗ ಕಾಲಿಟ್ಟು ಹಾವು ಆಡ್ಕೋತ ಬರ್ತಂದಾಗ ಅದು ಹಿಂದಿನ ಬಡಿಗೆ ಹೇಳ್ತದು, ಬಡಿಗೆ ತಂದಿನಿ ಹಾವು ಬಂದ್ರತ್ತ. ಬಡಿಗೆ ನಮ್ಮ ಹಿತಕ್ ಬ ತಂದಿಲ್ಲ ಬಾಬಾ, ನೀ ನಮ್ಮ ಹಿತಕ್ ತಂದಿದೆ ಅಂದ್ರೆ ನಿಂದು ತಿಳಿತದ ಬಣ್ಣ. ಬಡಿಗೆ ಇಲ್ಲಿ ಬಿಟ್ಟು ಹೋಗಿ ನೋಡೋಣ ಜೀಪಿಗೆ. ನೀನು ಮೂರ್ ಗಾಲಿ ಟಮ್ ಟಮಿ ನೀನು ನೀನು ಬಡಿಗೆ ತಂದಿರ್ಬೇಕು, ನಾ ಚಡಿ ತಂದಿನ ಲೌಡಿ ಚಡಿ. ಒಂದು ಸಾದಾ ಹಾಡಿಕೆಗೆ ನಾಲ್ಕು ಮಂದಿ ಕೂಡ್ರಿ ನೀವು ಮಾಸ್ತರ್ಗಳು. ಶಿವನಿಗೆ ಶಿವಣ್ಣ ಮಾಸ್ತರ್, ಕೆಂಚು ಮಾಸ್ತರ್, ಬೇನೂರ್ ಮಾಳು ಮಾಸ್ತರ್, ಇವರು ಗೊರ್ನಾಳ ಗೋಪಾಲ್ ಮಾಸ್ತರ್. ಬರೇ ಸಾದಾ ಹಾಡಿಕೆ ನಾಲ್ಕು ಮಂದಿ ಕೂಡಿರಿ. ಇನ್ನು ಡಾಲ ಪಾಯಿಂಟ್ ಮ್ಯಾಗಿದ್ರ ನಲ್ವತ್ತು ಮಂದಿ ಕೂಡ್ತೀರ ನೀವು. ಅಟ್ಟ ಕಲುಗುರಕ್ಕೆ ಅವ್ರು ನೀರ್ ನೋಡಂಗಿತ್ತ ಅಂದ್ರೆ ನಮಗ್ ಅಂಜಿರಿ ಎತ್ತ ನೀವು.
ಅದಕ್ಕಿರ್ಲಿ.
ನಮ್ಮ ನೀರ್ ನೋಡಂಗಿತ್ತ ಡಾಲ್ ಇಟ್ಕೋರಿ, ಪಾಯಿಂಟ್ ಮ್ಯಾಗ ಇಟ್ಕೋರಿ, ಗದ ಇಟ್ಕೋರಿ, ಬೆಕ್ಕಾದ ಇಟ್ಕೋರಿ, ನಿಮ್ಮ ಮನೆ ಮುಂದೆ ಇಟ್ಕೋರಿ ಹಾಡಿಕೆ.
ಅದಕ್ಕ ಮಲ್ಲ ಮಹಾತ್ಮರೊಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳಿದ್ರು ಮಾತ ಬಡಗಿದ ಮಾತಾಡ್ತೀನಿ ನಾ ಆಮ್ಯಾಗ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸು ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುಣ್ಣಿಗಳಿರ ಹೆಂಗ್ ಒಲಿವನು ರಾಮನಾಥ ಅಂತ ಹೇಳಿದ್ರು.
ಹೌದು ಹೌದು, ನಿಮ್ಮ ದಾನ ಒಂದೇ. ಹಿಂಗಂದ್ರೆ ಏನ್ರಪ್ಪ?
ಇದು ಮಾತಿನ ತಪ್ಪರಿ ಗೊತ್ತಾಗ್ಲಿಲ್ಲ.
ಇದನ್ನು ನಮಗ್ ತಿಳಿಲಿಲ್ಲ, ನಾವು ಹುಚ್ಚಿದ್ದಂಗ ಒಂಥರ.
ಅದಕ್ಕ ಆ ಬೀಸುವಂತ ಗಾಳಿ ಭಗವಂತಂದು, ಕುಡಿಯುವಂತ ನೀರು ಭಗವಂತಂದು, ಊಟ ಮಾಡುವಂತ ಅನ್ನ ಭಗವಂತಂದು, ಇದ್ರಾಗ ನನ್ನ ನಿನ್ನ ಪಾಲ್ ಏನಿಲ್ಲ ಅಂತ.
ಹಾ ಹೌದು, ಏನಿಲ್ಲ.
ಅದಕ್ಕ ಇನ್ನೊಂದು ಮಾತು ಸಂತ ಕಬೀರ್ದಾಸ್ ಮಹಾರಾಜ್ ಒಂದು ಮಾತು ಹೇಳ್ತಾರ.
ಹೌದು, ಕ್ಯಾ ಬಾಲೆ ಬಾಬಾ, ಪೂಚ್ ಪೂಚ.
ಓ ಸಮ್ಯಕ ಪೂಜಾ ಜಿಸ್ಕೆ ಹಿಫಾಜತ್ ಹವಾ ಕರೆ,
ನಾಟಕದಾಗ ಖಳನಾಯಕ ಮಾತಾಡ್ದಂಗ ಆಗ್ಬೇಕು, ಹಿಂಗ ಬರ್ಬೇಕು.
ಓ ಸಮ್ಯಕ ಭುಜ ಜಿಸ್ಕೆ ಹಿಫಾಜತ್ ಹವಾ ಕರೆ, ಇನ್ಸಾನ್ ಮರ್ ಕೆ ಹಿಫಾಜತ್ ಖುದಾ ಕರೆ ಅಂದ್ರು.
ಅವಾಗ ए मुझे मालूम नहीं बाबा, ये कर्नाटक है, कन्नड़ में बोलो.
ಅದಕ್ಕ ಈ ಮಾತಿನ ತಾತ್ಪರ್ಯ ಏನಂದ್ರ, ಆ ಗುರುವಿನ ಗುಡಿ ಒಳಗೇನು ಗರ್ಭ ಗುಡಿ ಒಳಗೇನು ನಂದಾ ದೀಪ ಉರಿತೈತಿಲ್ಲ, ದೀಪ ಏನು ಉರಿತೈತಿಲ್ಲ, ಗರ್ಭಗುಡಿ ಆಶ್ರಯ ಇರೋ ತನಕ
ಹಾ ಏನದ? ಉರಿತೈತಿ ದೀಪ. ಹಾ ಗಾಳಿ ಭಯ ಅದಕ್ಕಿಲ್ಲ.
ಗಾಳಿ ಭಯ ಅದಕ್ಕಿಲ್ಲ.
ಹೌದಾ?
ಒಂದ್ ಏನೋ ಮಾತಾಡ್ಬೇಕಂದ್ರ ಹಾಡ್ಬೇಕಂದ್ರ ಗುರುವಿನ ಆಶೀರ್ವಾದ ಇದ್ದಿದ್ದ ಕರೆ ಅಂದ್ರೆ ಯಾರಿಗ್ಯಾರು ಅಂತದ್ದು ಬೇಕಾಗಿಲ್ಲ ಅಂತ.
ಇಂಥವ್ ಎಂಟು ನೂರ ಎಂಟು ಬಡಿಗೆ ಬಂದ್ರು ಅಂಜು ಮಕ್ಕಳ ಅಲ್ಲ.
ಅದಕ್ಕ ಹೋದ ಪಳೆದೊಳಗ ಸರ್ಜೋಡಿ ಕಲಾವಂತರು ಏನು ಮಾತಾಡಿ ಹೋದ್ರು ಏನಿಲ್ಲ ಅನ್ನುವಂಥದ್ದು ಗೊತ್ತ ದೈವಕ್ಕೆಲ್ಲ ಗೊತ್ತದ ಗೊತ್ತದ ಏನೇನು ಮಾತಾಡಿ ಗೊತ್ತ ದೈವ ಗೊತ್ತದ.
ಹೌದು. ಹಾ ಹಾ ಏನೇನ್ ಗೊತ್ತದ. ಏನೇನ್ ಮಾತಾಡ್ಯಾರಿ
ಹೋದ ಪಳೆದೊಳಗ ನಾ ಸೋತ್ರ ಮಾಡೋ ಹೊತ್ನ್ಯಾಗ ಸೋತ್ರದೊಳಗ ಸೋತ್ರ ಮಾಡೋ ಹೊತ್ನ್ಯಾಗ ಏನ್ ಹೇಳಿದ್ಯಾ?
ಸ್ತೋತ್ರದೊಳಗ? ಏನ್ ಹೇಳಿದೆವು?
ಹಾಸ ಗಲ್ಲಿನ ಮೇಲೆ ಹವಳದ ಗದ್ದಿಗೆ ಮೇಲೆ ವಾಸ ಗೈದಿರ್ತಕ್ಕಂಥ
ಹೌದು.
ಅಮೋಘ ಸಿದ್ಧಗ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತಾ ತಿಂಗ್ ಹೇಳಿದ್ದೇನ.
ಅದಕ್ಕೇನಂತಾರೆ ಅವ್ರು ಸರ್ಜೋಡಿ ಕಲಾವಂತರು, ಕೆಂಚು ಮಾಸ್ತರ್ ಅವರು.
ಆ ನಾ ಏನ್ ಹೇಳೋ ಏನ್ ಬಿಲ್ಲೋ ಅನ್ನಂಗ ಕತ್ತಿ ಶಬ್ದ ಸಂಗ್ರಹ ಐತೋ ಇಲ್ಲೋ, ಆ ಮಾತಿನ ತಾತ್ಪರ್ಯ ಗೊತ್ತಾಕತ್ತೋ ಅಥವಾ ಇಲ್ಲೋ?
ಏನ್ ಹೇಳುದು? ತಿಳುವಳಿಕೆ ಆದೋ ಏನಿಲ್ಲೋ ಇಲ್ಲೇ ಗೊತ್ತಾಗ್ತದ.
ಯಾಕಪ್ಪ ಅಂದ್ರ ಏಕ ಅಖಂಡ ಕಲ್ಲಿತ್ತದಕ್ಕೆ ಹಾಸ್ಗಳಂತಾರ, ನೀರಿನ ಮೇಲೆ ಹಾಸ್ ಬತ್ತಂದಕ್ಕೂ ಅದಕ್ಕೂ ಹಾಸ್ ಅಂತಾರ.
ಕವಿ ಹೌದಾ?
ಆ ಕಲ್ಲು ಗದ್ದಿಗೆ ಮೇಲೆ ಅವಳ ಗದ್ದಿಗೆ ಅಂತೇಳಿ ವರ್ಣನೆ ಮಾಡಿ ಹೇಳಿದ್ನ.
ಕವಿ ಇದ್ದವ ವರ್ಣನೆ ಮಾಡ್ಯಾನ, ಇಂಥವೆಲ್ಲ ತಲೆಯಾಗ ತಗೋಬ್ಯಾಡ್ರಿ ನೀವು.
ಅದಕ್ಕ ಅದನ್ನ ಅದನ್ನು ಕೇಳಿ ಮತ್ತೇನ್ ಹೇಳಿದ್ರು?
ಹಾ ಏನ್ ಹೇಳಿದ್ರು?
ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ, ಅಮೋಘ ಸಿದ್ಧನ ಲಗ್ನ ಆಗೋ ಟೈಮ್ದೊಳಗ ಎಲ್ಲಮ್ಮ ಆರ್ತಿ ಹಿಡ್ದಾಳ.
ಸಿದ್ಧ ಹಿಡ್ದ ಎಲ್ಲ ಮಾರ್ತಿ
ಅಮೋಘ ಸಿದ್ಧಗ ಎಲ್ಲಮ್ಮಗ ಏನು ಸಂಬಂಧ?
ಎಲ್ಲಮ್ಮನ ತಾಯಿ ತಂದೆಯಾರು.
ಎಲ್ಲಮ್ಮನ ತಾಯಾರು ತಂದೆಯಾರು ಅಂತ ಹೇಳಿ ಸರ್ಜೋಡಿ ಕಲಾವಂತರಿಗೆ ಸಂಶಯ ಬಂದು ಪ್ರಶ್ನೆ ಕೇಳ್ಯಾರ.
ಹೌದಾ? ಹೇಳಿ ಕೇಳ್ಯಾರ ಕೇಳ್ಯಾರ ಇಂಥ ಹೊತ್ತು ಕೇಳ್ರಿ,
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಕೂತ್ರ ಏನಪ್ಪಾ ಅಂದ್ರ, ಮನೂರ ಎಲ್ಲಮ್ಮ, ಸೌದತ್ತಿ ಎಲ್ಲಮ್ಮ,
ಉತ್ತರನೇ ಹೇಳಂಗಿಲ್ಲ. ಏನ್ರಪ್ಪ? ನಾಗ ಎಲ್ಲಮ್ಮ, ಕೊಗಟ್ನೂರ್ ಎಲ್ಲಮ್ಮ, ಹಿರ್ಗುಡ್ದ ಎಲ್ಲಮ್ಮ, ಎಲ್ಲ ಎಲ್ಲಮ್ಮಗಳ.
ಎಲ್ಲ ಎಲ್ಲಮ್ಮಗಳು ಒಂದ.
ಹಾ
ಇವರ ತಾಯಿ ತಂದೆ ಯಾರಂದ್ರ ಶಿವ ಪಾರ್ವತಿ.
ಶಿವ ಮತ್ತು ಪಾರ್ವತಿ.
ಇವ ಅಮೋಘ ಸಿದ್ಧ ಯಾರು? ಶಿವ ಪಾರ್ವತಿ ಮಗನ.
ಇವನು ಇವನು ತಾಯಿ ತಂದೆ ಅವರ.
ಅವರ ಎಲ್ಲಮ್ಮನ ತಾಯಿ ತಂದೆನು ಶಿವ ಪಾರ್ವತಿನ, ಅಮೋಘ ಸಿದ್ಧನ ತಾಯಿ ತಂದೆ ಶಿವ ಪಾರ್ವತಿನ.
ಹಾ
ಹಂಗಾರ ಮನೂರಿ ಎಲ್ಲಮ್ಮ ಅಮೋಘ ಸಿದ್ಧ ಏನಾದ್ರು
ಅಣ್ಣ ತಂಗಿ.
ಮತ್ತ ಅಣ್ಣ ತಂಗಿ ಅಂದ್ರೆ ಅವನ ಲಗ್ನದಾಗ ಆರ್ತಿ ಹಿಡಿದ ತಪ್ಪ?
ಏನ್ ನಿಮ್ಮ ನಿಮ್ ಕಡೆ ಹೆಂಗ್ ಹಿಡಿತಾರ? ಆಯ್ದಾರ ಹಿಡಿತಾರ ನಾ ಲಗ್ನದಾಗ ಆರ್ತಿ? ಅಲ್ಲ, ಕೆಂಚು ಮಾಸ್ತರ್ ಏನಂದ, ಈಗ ಹಾವಿನ ಮ್ಯಾಗ ಕಾಲಿಟ್ಟು ಹಾವು ಆಡ್ಕೋತ ಬರ್ತದ ಅಂದಾಗ ಅದು ಹಿಂದಿನ ಬಡಿಗೆ ಹೇಳ್ತದು, ಬಡಿಗೆ ತಂದಿನಿ ಹಾವು ಬಂದ್ರತ್ತ. ಬಡಿಗೆ ನಮ್ಮ ಹಿತಕ್ ಬ ತಂದಿಲ್ಲ ಬಾಬಾ, ನೀ ನಮ್ಮ ಹಿತಕ್ ತಂದಿದೆ ಅಂದ್ರೆ ನಿಂದು ತಿಳಿತದ ಬಣ್ಣ. ಬಡಿಗೆ ಇಲ್ಲಿ ಬಿಟ್ಟು ಹೋಗಿ ನೋಡನ್ ಜೀಪಿಗೆ. ನೀನು ಮೂರ್ ಗಾಲಿ ಟಮ್ ಟಮಿ ನೀನು ನೀನು ಬಡಿಗೆ ತಂದಿರ್ಬೇಕು, ನಾ ಚಡಿ ತಂದಿನ ಲೌಡಿ ಚಡಿ.
ಅದಕ್ಕೆ ಇರ್ಲಿ,
ಸೋಮೆ ಬಿಟ್ಟೇವ್ ನಿಮಗ. ಒಂದು ಸಾದಾ ಹಾಡಿಕೆಗೆ ನಾಲ್ಕು ಮಂದಿ ಕೂಡ್ರಿ ನೀವು ಮಾಸ್ತರ್ಗಳು. ಶಿವನಿಗೆ ಶಿವಣ್ಣ ಮಾಸ್ತರ್, ಕೆಂಚು ಮಾಸ್ತರ್, ಬೇನೂರ್ ಮಾಳು ಮಾಸ್ತರ್, ಇವರು ಗೊರ್ನಾಳ ಗೋಪಾಲ್ ಮಾಸ್ತರ್. ಬರೇ ಸಾದಾ ಹಾಡಿಕೆ ನಾಲ್ಕು ಮಂದಿ ಕೂಡಿರಿ. ಇನ್ನು ಡಾಲ ಪಾಯಿಂಟ್ ಮ್ಯಾಗಿದ್ರ ನಲ್ವತ್ತು ಮಂದಿ ಕೂಡ್ತೀರ ನೀವು. ಆಟ ಕಲುಗುರಕ್ಕೆ ಅವ್ರು ನೀರ್ ನೋಡಂಗಿತ್ತ ಅಂದ್ರೆ ನಮಗ್ ಅಂಜಿರಿ ಅಂತ ನೀವು.
ಅದಕ್ಕಿರ್ಲಿ.
ನಮ್ಮ ನೀರ್ ನೋಡಂಗಿತ್ತ ಡಾಲ್ ಇಟ್ಕೋರಿ, ಪಾಯಿಂಟ್ ಮ್ಯಾಗ ಇಟ್ಕೋರಿ, ಗದ ಇಟ್ಕೋರಿ, ಬೆಕ್ಕಾದ ಇಟ್ಕೋರಿ, ನಿಮ್ಮ ಮನೆ ಮುಂದೆ ಇಟ್ಕೋರಿ ಹಾಡಿಕೆ. ನಮ್ಮಲ್ಲೂ ನಾನಾ ತರ ಮಾಸ್ತರ್ಗಳು ಅದಾರ. ಸತ್ತಾರ ಕಣಕಲ್ ಶಿವನ್ ಮಾಸ್ತರ್ ಅದಾನ, ಕೆರು ರಾಜು ಮಾಸ್ತರ್ ಅದಾನ, ಕೆಂಪಟ್ಟಿ ಕೇದಾರಿ ಮಾಸ್ತರ್ ಅದಾನ.
ಅದಾರ ಅದಾರ ಅದಾರ.
ಸಾದಾ ಹಾಡಿಕೆ ನಾಲ್ಕು ನಾಲ್ಕು ಬಂದ ಹುಚ್ಚುಗೋರಿ ಅಂಜಿರು ನಮ್ಗೆ ನೀವು.
ಅದಕ್ಕಿರ್ಲಿ.
ಹಾ
ಆ ಸರ್ಜೋಡಿ ಕಲಾವಂತರು ನಮಗ ಪ್ರಶ್ನೆ ಕೇಳ್ಯಾರಂದ್ರ ಅವ್ರಿಗೂ ಒಂದು ಪ್ರಶ್ನೆ ಕೇಳಂದ್ರೆ ಕೇಳ್ತೇವು.
ಹಾ ಏ ಕೇಳುದ
ಎಲ್ಲ ಆ ಕೆಂಚು ಮಾಸ್ತರ್ನ ಕೇಳ್ಕೊತ ಹೋಗ್ಲಿ. ಕಲ್ ಕಲ್
ನಾಲ್ಕು ನಾಲ್ಕು ಮಂದಿ ಬಂದ್ರ ನಾಲ್ಕು ಮಂದಿ ಕೆಲಸ ಹಚ್ಚೇಬೇಕಲ್ಲ. ಹಾ ನಮ್ದು ಏನಿದ್ರು ಒಬ್ಲ ಹುಲಿ.
ಒಬ್ಬನ ಹೇಳಿ ಬೀಳಿ
ಹಾ ಈ ಕಡೆ ಹಂಗೆ ಮೇಳ ಹಿಮ್ಮೇಳ ಹಾಡೋದು, ಬಾರ್ಸಿ ಹಾಡೋದು ಎಲ್ಲಾನು
ಬಂದ್ರ ಬರ್ತದ ತಿಳನು, ಬರ್ಲಿಕ್ಕೆ ಬರಂಗಿಲ್ಲ ತಿಳ, ನಮ್ಮ ಅಪ್ಪನ ಗಂಟೆನ ಹೋಗಂಗಿಲ್ಲ.
ಹೋಗಂಗಿಲ್ಲ. ಏನು ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀವಂತ ಬೋರ್ಡ್ ಹಚ್ಕೊಂಡು ಬಂದೀವಿ ಹನಿಗೆ.
ಅದಕ್ಕ ಸರಜೋಡಿ ಕಲಾವಂತರಿಗೆ ಏನು ಪ್ರಶ್ನೆಪ್ಪ ಅಂದ್ರ,
ಹಾ ಏನ್ ಕೇಳೋದು?
ಅವರು ಸೋತ್ರ ನಾವು ಸೋತ್ರ ಮಾಡ್ಯಾಗ ಹೆಂಗ್ ಹೇಳಿದ್ರಲ್ಲ ಅವರು, ಅವರು ಸೋತ್ರ ಮಾಡಿದ್ರು.
ಹೌದು, ಹಾ ಮಾಡಿದ್ರಲ್ರಿ ಕೆಲ್ಸ.
ಏನಂತ ಸೋತ್ರ ಮಾಡಿದ್ರು? ಜಗದ್ಗುರು ರೇವಣ ಸಿದ್ದೇಶ್ವರ ಅಂತ ಹೇಳಿ ಸೋತ್ರ ಮಾಡಿದ್ರು ಅವರು.
ಜಗದ್ಗುರು ರೇವಣ ಸಿದ್ಧಾರ್ಥ ಸ್ತೋತ್ರ ಮಾಡ್ಯಾರ.
ಸೋತ್ರ ಮಾಡಿದ್ರಲ್ಲ, ಆ ಜಗದ್ಗುರು ರೇವಣ ಸಿದ್ಧಾಗ ತತ್ವ ಬೋಧನೆ ಮಾಡಿದವರು ಯಾರು?
ಹಾ ಸಿದ್ಧಗ ತತ್ವ ಬೋಧನೆ ಮಾಡಿದವರು ಯಾರು?
ನಾ ಹೆಂಗ ಕೇಳಿನ ಉತ್ತರ ಹಂಗ ಹೇಳಿ ಮತ್ತ.
ಹಾ ಅಲ್ಲಂ ಅಲ್ಲಮ ಪ್ರಭು ಅಂದ್ರಿ.
ಹಾ
ಮತ್ತ
ಮತ್ತ
ನಿನ್ನೆ ಅವ್ರು ರಾತ್ರಿ ಕೂಡಿದ್ರು ಮುಗುಳ್ಯಾಳ ನಮ್ಮ ಸುಮಿತ್ರ ಅಕ್ಕಾರು, ಅವ್ರು ದತ್ತಾತ್ರೇಯ ಅಂದ್ರು. ನೀವು ಅಲ್ಲಂ ಪ್ರಭು ಅಂದ್ರಿ ಮತ್ತ.
ನಾ ನಾ ಹೆಂಗ ಕೇಳಿನಿ, ಜಗದ್ಗುರು ರೇವಣ ಸಿದ್ಧಗ ತತ್ವ ಬೋಧನೆ ಮಾಡಿದವರು ಯಾರು?
ಹಾ ಹಾ
ಯಾಕ ನಾಲ್ಕು ಮಂದಿ ಮಾಸ್ತರ್ಗಳು ಹೇಳ್ತಾರೆ ಅನ್ನುವಂಥದ್ದು ನನಗೊಂದು ಆತ್ಮವಿಶ್ವಾಸ ಅದ.
ಪಕ್ಕ ಅಂಜಿಕೆ ಅದ ಇವ್ರಿಗೆ ನಮ್ಮದು.
ಇಲ್ಲ ಹೇಳ್ತಾರೆ ಅನ್ನುವಂಥದ್ದು ನನಗೊಂದು ಆತ್ಮವಿಶ್ವಾಸ ಅದ.
ಹಾ
ಈ ಪ್ರಶ್ನೆ ಉತ್ತರ ನನಗೇನು ಬಹಳ ಹೇಳೋದು ಬೇಕಾಗಿಲ್ಲ.
ಒಟ್ಟ ನಮಗ್ ಹೇಳುದು ಬೇಕಾಗಿಲ್ಲ, ನಾ ಉಣ್ಣೋದು ಬೇಕಾಗಿಲ್ಲ.
ಹಾ, ಈ ದೈವ ಟಾಳಿ ಕೊಡಂಗ ಹೇಳಿದ್ರೆ ಸಾಕು, ಅವ್ರ ಜೋಡಿ ನಾನು ಒಂದು ಟಾಳಿ ಕೊಡ್ತೇನೆ ಮತ್ತೆ.
ಹಾ ಹೌದಾ? ಏನು ನಾಲ್ಕು ಮಂದಿ ಬಂದಿದಕ ಏನ್ ಹರ್ಕತ್ತಿನ ಗಬ್ರುಗಳೇ ಹತ್ತೀನಿ ನಾನು.
ಹಾ, ಅದಕ್ಕಿರ್ಲಿ.
ಹಾ ಇರ್ಲಿ.
ಯಾವ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ ಕೈಲಾಸದೊಳಗೆ ಶಿವನ ಸೇವೆ ಮಾಡ್ತಿದ್ದ.
ಹಾ ಹಾ ಎಲ್ಲಿ
ಕೈಲಾಸದೊಳಗ ಹೆಂಗ ಮಾಡ್ತಿದ್ದಪ್ಪ ಅಂದ್ರೆ ದಿನಂಪ್ರತಿ ಸಾವಿರದ ಒಂದು ಹೂ ತಂದು ಸೇವೆ ಮಾಡ್ತಿದ್ದ.
ಏನಾಯ್ತು? ಹೌದು,
ಒಂದು ದಿವಸ ಏನಾಯ್ತಂದ್ರ, ಹೂವ ಹರಿದ ಬುಟ್ಟಿ ಒಳಗೆ ಹಾಕೋ ಟೈಮ್ದೊಳಗ ಕೈಯಾನ ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಏನಾಯ್ತ್ರಿ? ಏನಾಯ್ತು? ಬಿತ್ತು.
ನೋಡಲ್ಲ ಅದ್ರ ಮೇಲೆ ತಪ್ಪಿ ನನ್ನಪ್ಪ ಕಾಲಿಟ್ಟ.
ಹಾ
ಕಾಲಿಟ್ಟು ಕೈಯಾಗ ಹಿಡಿದು ಹೂವ ನೋಡ್ತಾನ, ಹೂವೆಲ್ಲ ಬಾಡಿ ಹೋಗಿತ್ತು.
ಬಾಡಿ ಆಗಿತ್ತು.
ಬಾಡಿದ ಹೂವ ಗುರುವಿಗೆ ಏರ್ಸ್ಬಾರ್ದು ತಿಳ್ಕೊಂಡು ಆ ಹೂವ ಅಲ್ಲೇ ಒಗದು ಸಾವಿರ ಹೂವ ಮಾತ್ರ ತಗೊಂಡು ಬಂದ.
ಹಾ ಬಂದಾನ.
ಅವಾಗ ಸೋಮಲಿಂಗ ಅಂತ ಅಮೋಘ ಸಿದ್ದಾಗ, ಯಾಕೋ ಸಿದ್ಧ ದಿನಂಪ್ರತಿ ಸಾವಿರದ ಒಂದು ಹೂ ತಂದು ಸೇವಾ ಮಾಡ್ತಿದ್ದೆ, ಇವತ್ತು ಯಾಕೆ ಒಂದು ಹೂವ ಕಮ್ಮು ತಗೊಂಡು ಬಂದಿ?
ಏನಂತೇಳಿ? ಇವತ್ತ ಹಾ
ಒಂದು ಹೂವ ಏನು ಕಮ್ಮು ತಗೊಂಡ್ ಬಂದಿಲ್ಲ, ನನ್ನ ಸೇವಾ ನಿನಗೆ ಬ್ಯಾಸರ ಐತೇನ?
ಹಾ
ನನ್ನ ಸೇವಾ ನಿನಗೆ ಬ್ಯಾಸರ ಆದ್ರೆ ಬಿಟ್ಟು ಬಿಡ ಅಂದ.
ಹೌದೌದು.
ಅವಾಗ ಅಮೋಘ ಸಿದ್ಧ ಅಂತಾನ, ಯಪ್ಪ ಹೂವ ಹರಿದು ಬುಟ್ಟಿ ಒಳಗೆ ಹಾಕೊಳ್ಳೋ ಟೈಮ್ದೊಳಗ ಕೈಯಾನ ಹೂ ಜಾರಿ ತಪ್ಪಿ ನೆಲಕ್ಕೆ ಬಿತ್ತು.
ಏನಂದ? ಹಾ ಬಿತ್ತು.
ಆ ಹೂವ ಅಲ್ಲೇ ಒಗದು ಸಾವಿರ ಹೂವ ತಗೊಂಡು ಬಂದೀನಿ, ನಿನಗೆ ಪೂಜೆ ಯೋಗ್ಯ ಹಾಕಿತ್ತಂದ್ರ ಮಾಡ್ಕೋ.
ಹೌದು. ಬಂದೀನಿ. ಮಾಡ್ಕೋ.
ಆ ಹೂವಿನ ಪೂಜೆ ಯೋಗ್ಯ ಆಗ್ಲಿಕ್ಕೆ ಆ ಹೂವಿನ ಬದಲಿನ ನಾನು ಉಂಡಾ ಕರೆದು ಅರ್ಪಣೆ ಮಾಡ್ತೀನಿ ಅಂತೇಳಿ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ಕೊಂಡು ಯಾರು ಅಮೋಘ ಸಿದ್ಧ.
ಹಾ ಯೋಗಿನಾಥ ಮೋಕ್ಷದ. ಹೌದು
ಅವಾಗ ಕಾಲ ಮೇಲೆ ಹೂವಿನ ಮೇಲೆ ಕಾಲಿಟ್ಟಿದ್ರ ಅದನ್ನ ಪಾದ ಕಡ್ಕೊಂಡ.
ಹೌದು. ಹಾ
ಅವಾಗ ಸೋಮಲಿಂಗ ತಾನ ಅಮೋಘ ಸಿದ್ಧಾಗ ಏನಂತಾನಂದ್ರ, ಆ ಹೂವಿನ ಮೇಲೆ ಕಾಲು ಇಟ್ಟಿಲ್ಲ, ಪಾದ ಕಡ್ಕೊಂಡಿಲ್ಲ, ಗುಡಿ ಮುಂದ ಪಾದಗಟ್ಟಾಗ್ಲಿ.
ಏನಂತೇಳಿ? ಹಾ ಹೌದು ಹೌದೌದು.
ಹೌದಲ್ಲ, ಗುಡಿ ಮುಂದೆ ಪಾದಗಟ್ಟಾಗ್ಲಿ, ನಿನ್ನ ಶರೀರ ಗುಡಿ ಮುಂದೆ ಆಲ್ಗಮ್ಮಾಗ್ಲಿ,
ಹಾ ಹಾ ನಿನ್ನ ರುಂಡ ಕಡ್ಕೊಂಡಿಲ್ಲ.
ನಿನ್ನ ರುಂಡಾಯನ ಕಡ್ಕೊಂಡಿಲ್ಲ, ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗ್ಲಿ ಅಂತೇಳಿ ಸೋಮಲಿಂಗ ಆಶೀರ್ವಾದ ಮಾಡಿದ ಯಾರಿಗೆ?
ಹಾ
ಅಮೋಘ ಸಿದ್ಧಗ.
ಮಾಡಿದ.
ಯಾವ ಅವತಾರದಾಗ ಅಂದ್ರೆ ಅಡಿಕೇಶ್ವರ ಅವತಾರದಾಗ.
ಹೌದು ಹೌದು.
ಹೌದಲ್ಲ?
ಹಾ ಹಾ ಹೌದು.
ಅದಕ್ಕಿರ್ಲಿ, ಬಹಳ ಮಾತಾಡೋದು ಬೇಕಾಗಿಲ್ಲ. ಸತ್ಯ ಸುಂದರವಾದಂತ ಈ ಹಾಡು ಚಾಲ್ ಹಾಡಿ
ಇನ್ನು ಮ್ಯಾಗ ರಮಜಿಗೆ ಬೀಳ್ತಾರ ನೋಡ್ರಿ, ಇವ್ರಿಗೆ ಹೆಂಗ ಆಡಿಸ್ತೀನಿ ನಾವು ಒಬ್ಬನೇ.
ಯಥಾ ಪ್ರಕಾರ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋನು.
ಹೌದಾ?
ಮುಂದಿನ ಸಂಧಿಗೆ ಹೆಂಗ ಮಾತಾಡ್ತಾರಲ್ಲ ಹಂಗ ಹೋಗಾಕ್ ಬರ್ತದ.
ಹೌದಾ?
ಅದಕ್ಕೆ ಇನ್ನೊಂದ್ ಸ್ವಲ್ಪ ಹಿಂಗ ಹೊತ್ತು ಮುಗ್ತಾನ ಸಭಾ ಶಾಂತತೆ ಕಾಪಾಡ್ಬೇಕಂತೇಳಿ ಮತ್ತೊಮ್ಮೆ ಮುಗ್ದೊಮ್ಮೆ ಸಭಕ್ಕೆ ಕೈ ಮುಗಿದು ಕೇಳ್ಕೊತೀನಿ.
ಹಾ.